Hello friends, yellaru ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ನೀವೆಲ್ಲರೂ ಆರೋಗ್ಯವಾಗಿ ಹ್ಯಾಪಿಯಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗನ್ನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟ್ಯೂಷನಿಂದ ಮಗಳನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ನಂದು ಕೆಲಸ ಮುಗೀತು. ಕೆಲಸ ಮುಗಿಯೋದು ಟ್ಯೂಷನ್ನು ಒಂದೇ ಸಮಯ ಆಗಿರುತ್ತೆ. ಕರ್ಕೊಂಡು ಬರಬೇಕಾದ್ರೆ ಅರ್ಧ ದೂರ ಬಂದುಬಿಟ್ವಿ. ಆಮೇಲೆ ನೋಡಿದ್ರೆ ಜೋರಾಗಿ ಮಳೆ ಬಂತು. ಹಾಗಾಗಿ ಇಲ್ಲಿ ಸೈಡಲ್ಲಿ ಒಂದು ಕಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ಸಂಜೆಯಿಂದ ಬೆಳಗ್ಗೆ ತನಕ ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ.
ಬಂದ ಕೂಡಲೇ ನಮ್ಮ ದೀನಾಗೆ ಹಶ್ವಾಗಿದೆ, ಏನಾದರೂ ತಿನ್ನಬೇಕು ಅಂತ ಅಂದ್ಕೊಂಡು ನಮ್ಮ ರಿಲೇಷನ್ಸ್ ಒಬ್ಬರು ಮಾವಿನಕಾಯಿ ಕೊಟ್ಟಿದ್ದರು. ಅದರಲ್ಲಿ ಹಣ್ಣಾಗಿದೆಯಾ ಅಂತ ನೋಡಿಬಿಟ್ಟು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ನೋಡ್ತಾ ಇದ್ದಾಳೆ. ಇನ್ನೂ ಹಣ್ಣಾಗಿಲ್ಲ ಅದು, ನಾನು ಹೇಳಿದ್ರೆ ಕೇಳ್ತಾ ಇಲ್ಲ. ಆಮೇಲೆ ನಾನು ಹುಡುಕಿ ನೋಡಿದಾಗ ಒಂದು ಹಣ್ಣೇನೋ ಚೆನ್ನಾಗಿ ಹಣ್ಣಾಗಿತ್ತು. ಸರಿ ಅಂತೇಳಿ ಅದನ್ನು ವಾಶ್ ಮಾಡಿ ತೊಗೊಂಡು ಬಾ, ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಒಂದು ಹಣ್ಣು ಕಟ್ ಮಾಡಿದ್ವಿ, ತುಂಬಾ ಹಣ್ಣಾಗಿತ್ತು, ಚೆನ್ನಾಗಿತ್ತು. ಮಾವಿನಕಾಯಿ ತುಂಬ ಇದೆ, ಇನ್ನೂ ಹಣ್ಣಾಗಬೇಕು. ಚೆನ್ನಾಗಿ ಹಣ್ಣಾದರೆ ಮಾವಿನಕಾಯಿ ಸಾರು ಮಾಡಬೇಕಂತ ಇದ್ದೆ. ನನಗೆ ಟೈಮ್ ಇದ್ದರೆ ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಸಾರು. ಒಂದು ಸಲ ನಿಮಗೆ ಶೇರ್ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಹಣ್ಣಾಗಿದೆ, ಚೆನ್ನಾಗಿ ಹಣ್ಣಾಗಿತ್ತು, ತುಂಬ ಸ್ವೀಟ್ ಇತ್ತು ಮಾವಿನಕಾಯಿ. ನನ್ನ ಮಗಳು ತಿಂತಾ ಇದ್ದಾಳೆ ತುಂಬ, ಅವಳಿಗೆ ಮಾವಿನಕಾಯಿ ಅಂದರೆ ತುಂಬ ಇಷ್ಟ.
ಇವಾಗ ಮಾವಿನಕಾಯಿ ಎಲ್ಲ ತಿಂದ್ಬಿಟ್ಟು ಇವಾಗ ನಾವು ಸೊಪ್ಪು ಸಾರು ಮಾಡಬೇಕು. ಇವತ್ತು ನೈಟಿಗೆ ಏನಾದರೂ ಸಾರು ಮಾಡೋಣ ಅಂತೇಳಿ ಬರಬೇಕಾದ್ರೆ ಸೊಪ್ಪು ತೊಗೊಂಬಂದು ಇಟ್ಟಿದ್ದರು ನಮ್ಮ ಮನೆಯವರು. ಅದಕ್ಕಿಂತ ಮುಂಚೆ ಮನೆಯೆಲ್ಲ ತುಂಬ ಗಲೀಜಾಗಿತ್ತು. ಅದನ್ನು ಒಂದು ಸಲ ಗುಡಿಸ್ಬಿಟ್ಟು ಆಮೇಲೆ ಸಾರು ಮಾಡೋಣ ಅಂತ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸ್ತಾ ಇದ್ದೀನಿ. ಸೊಪ್ಪಲ್ಲಿ ನನಗೆ ತುಂಬ ಇಷ್ಟ ಸೊಪ್ಪುಗಳಂತ ಹೇಳಿದ್ರೆ ತುಂಬ ವಿಧ ವಿಧವಾಗಿ ಸೊಪ್ಪಿದೆ. ಆದರೆ ಅದನ್ನೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಟೈಮು ಇರೋದಿಲ್ಲ. ಹಾಗಾಗಿ ನಾನು ಪಾಲಕ್ ಸೊಪ್ಪನ್ನೇ ಜಾಸ್ತಿ ತೊಗೊಳ್ತೀನಿ. ಅದು ಕ್ಲೀನ್ ಮಾಡೋದು ಈಸಿ ಆಗುತ್ತಲ್ವ, ಅದಕ್ಕಾಗಿ ಒಂದು ಕಟ್ಟು ಸೊಪ್ಪು ಅಷ್ಟೇ ಹಾಕ್ತಾಯಿದ್ದೀನಿ. ಜಾಸ್ತಿ ಸೊಪ್ಪಾಕಿ ಸಾರು ಮಾಡಿದ್ರೆ ಅದು ತುಂಬ ಸೊಪ್ಪು ಸೊಪ್ಪಾಗಿರುತ್ತೆ, ಅದು ನನಗಿಷ್ಟ ಆಗಲ್ಲ. ಸೊಪ್ಪು ಸ್ವಲ್ಪ ಕಡಿಮೆ ಇರಬೇಕು. ಸೊಪ್ಪು ಎಷ್ಟು ಹಾಕ್ತೀವೋ ಅದಕ್ಕೆ ಸರಿ ಒಂದಷ್ಟು ಬೇಳೆ ಹಾಕಿದಾಗ ಸಾರು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿರೋದಕ್ಕೆ ಒಂದು ಕಪ್ಪಷ್ಟು, ಅಂದರೆ ಒಂದು 150ರಿಂದ 200 ಗ್ರಾಮಷ್ಟು ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, 2 ನೀರುಳ್ಳಿ, 2 ಟೊಮೆಟೊ. ಟೊಮೆಟೊ ಇನ್ನೂ 2 ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೆಟೊ ಖಾಲಿ ಆಯಿತು, 2 ಇತ್ತು, ಹಾಗಾಗಿ 2 ಸೇರಿಸ್ಕೊಂಡಿದ್ದೀನಿ. ಒಂದು ನೀರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕೋದಕ್ಕೆ. ಇದು ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಬೇಕು, 3-4 ಸಲ ವಾಶ್ ಮಾಡಬೇಕು. ಅದರಲ್ಲಿ ಮಣ್ಣಿರುತ್ತೆ. ಆಮೇಲೆ ಸಾರಲ್ಲಿ ಕೆಳಭಾಗದಲ್ಲಿ ಮಣ್ಣು ಮಣ್ಣಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ತುಂಬ ನೀರಲ್ಲಿ 3-4 ಸಲ ಸೊಪ್ಪನ್ನ ವಾಶ್ ಮಾಡಿದಾಗ ಮಣ್ಣು ಅವಾಯ್ಡ್ ಆಗುತ್ತೆ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗಲೇ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ನಾವು 3 ವಿಷಿಲ್ ಕೂಗಿಸ್ಕೊಳ್ಬೇಕು. ಆವಾಗ ಸಾಂಬಾರು ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಎಲ್ಲ ಒದ್ದೆ ಪಾತ್ರೆ ತೊಳೆದೆ, ಅದೆಲ್ಲ ಒದ್ದೆ ಆಗಿತ್ತು, ಅದರಲ್ಲಿ ಸ್ವಲ್ಪ ಒರೆಸ್ಬಿಟ್ಟು ಕುಕ್ಕರಲ್ಲಿ ಬೇಳೆ ಇದು ಸೊಪ್ಪು ಅನ್ನನೂ ಇಟ್ಟಿದ್ದೀನಿ. ನಾಳೆ ಅಥವಾ ನಾಡ್ದು ಸಾರು ಮಾಡೋದಕ್ಕೆ ಹುರುಳಿಕಾಳನ್ನ ನೆನೆಸಿಟ್ಟಿದ್ದೀನಿ ನೈಟಲ್ಲೇ, ಮೊಳಕೆ ಬರೆಸಿ ಅದು ಸಾರು ಬಸ್ಸಾರು ಮಾಡೋಕ್ಕೆ. ಇವಾಗ ಈ ರೀತಿ ಒಂದು ಪಾತ್ರೆಯಲ್ಲಿ ನೀರೆಲ್ಲ ಸೋಸ್ಕೊಂಡು ಆಮೇಲೆ ಒಂದು ಏನು ಹೇಳ್ತಾರೆ ಅದು ಮಸಿತಾರಲ್ವ, ಮಸಿಯೋದ್ರಿಂದ ಚೆನ್ನಾಗಿ ಮಸ್ತ್ಕೊಳ್ಬೇಕು. ಸೊಪ್ಪು ಸಾರು ನಾವೆಷ್ಟು ಚೆನ್ನಾಗಿ ಮಸ್ತ್ಕೊಳ್ತೀವೋ ಅಷ್ಟು ಟೇಸ್ಟಾಗಿರುತ್ತೆ. ಆಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ನೀರು ನಾನು ಕುದಿಸ್ಬೇಕಾದ್ರೆ ಜಾಸ್ತಿಯಾಗಿ ಹಾಕಿದ್ನೆ ಅಲ್ವಾ, ಹಾಗಾಗಿ ಅದೇ ನೀರು ಸಾಕಾಯಿತು ನೋಡಿ. ಇವಾಗ ನೀರು ಹಾಕಿ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟು ಲಾಸ್ಟ್ಗೆ ಒಂದು ಹಾಫ್ ಲೆಮನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಟೊಮೆಟೊ ಹಣ್ಣು ಕಡಿಮೆ ಹಾಕ್ತೀನಲ್ಲ, ಅದಕ್ಕಾಗಿ ಸ್ವಲ್ಪ ಲೆಮನ್ನ ಹಾಕ್ತಾಯಿದ್ದೀನಿ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು 10ರಿಂದ 15 ನಿಮಿಷ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಿದ್ರೆ ಸೊಪ್ಪು ಸಾರು ರೆಡಿ. ತುಂಬ ಚೆನ್ನಾಗಿರುತ್ತೆ. ಇವತ್ತು ನೈಟ್ ಡಿನ್ನರ್ಗೆ ಸೊಪ್ಪು ಸಾರು, ಮೊಟ್ಟೆ, ಉಪ್ಪಿನಕಾಯಿ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ನಾವಿಬ್ಬರು ಬೇಗನೆ ಊಟ ಮಾಡಿ 8 ಗಂಟೆಗೆಲ್ಲ ಊಟ ಮಾಡಿ ಮಲ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಕೆಲ್ಸಕ್ಕೆ ಹೋಗೋದ್ರಿಂದ ಬೇಗ ಮಲ್ಕೊಂಡು ಬೇಗ ಎದ್ದೇಳಬೇಕು. ಮಗು ಕೂಡ ಟ್ಯೂಷನಿಗೆ ಹೋಗ್ತಾಳೆ ಅಲ್ವಾ, ಸ್ವಲ್ಪ ಟಯರ್ಡ್ ಆಗಿರುತ್ತಲ್ವ, ಹಾಗಾಗಿ ನಾನು ಹೇಳಿದ್ರೇ ಊಟ ಮಾಡೋದು, ಇಲ್ಲಾಂದರೆ ಊಟ ಮಾಡೋಲ್ಲ. ಬೇಗ ಊಟ ಮಾಡಿ ಮಲಗು ಅಂತ ಹೇಳಿದ್ರೆ ಕೇಳಲ್ಲ ಅವಳು. ಆದರೂ ನಾನು ಬೇಗ ಊಟ ಮಾಡಿ ಆದಮೇಲೆ ನಾನು ಬಾಯಿಗೆ ಕೊಡಬೇಕು ಅವಳಿಗೆ, ಆವಾಗಲೇ ಅವಳು ಊಟ ಮಾಡೋದು.
ಆಮೇಲೆ ಮರುದಿನ ಬೆಳಿಗ್ಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ರೆಡಿಯಾಗಿ ಹೋಗೋದಕ್ಕೆ ಮಗುನ ಸ್ಕೂಲಲ್ಲಿ ಬಿಟ್ಟು ನಾವು ಕೆಲಸಕ್ಕೆ ಹೋಗೋದಕ್ಕೆ ಟೈಮ್ ಸರಿ ಹೋಗಿತ್ತು. ಸಂಜೆ ಮಾಡ್ತಾಯಿದ್ದೀನಿ. ಸಂಜೆ ನಾನು ಬೆಂಡೆಕಾಯಿ ಪಲ್ಯನೂ ರಾಗಿ ದೋಸೆ, ಬೆಂಡೆಕಾಯಿ ಪಲ್ಯನೂ ರಾಗಿ ದೋಸೆನೂ ಸಂಜೆ ಡಿನ್ನರ್ಗೆ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಇದು ಕಟ್ಟರ್ ನಮ್ಮ ಮನೆಯವ್ರು ತೊಗೊಂಬಂದಿದ್ದಾರೆ, ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ. ಒಂದೇ ಸಲನೇ 4-5 ಬೆಂಡೆಕಾಯಿನ ಇಟ್ಟು ಕಟ್ ಮಾಡ್ಬೋದು, ನೀರುಳ್ಳಿ ಕಟ್ ಮಾಡ್ಬೋದು, ಆಮೇಲೆ ಟೊಮೆಟೊನೂ ಕಟ್ ಮಾಡ್ಬೋದು. ನನಗೆ ತುಂಬ ಇಷ್ಟ ಆಯಿತು ಈ ಕಟ್ಟರ್ ಬಂದಿದ್ದರಿಂದ. ತರಕಾರಿ ಕಟ್ ಮಾಡೋದು ತುಂಬ ಈಸಿ ಆಯಿತು. ಸಂಜೆ ಸಂಜೆ ನನ್ನ ಮಗ ಕಾಲ್ ಮಾಡ್ತಾನೆ, ಅವನ ಹತ್ರ ಮಾತಾಡ್ತಾನೆ, ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾನೆ. ಡೈಲಿ ಅವನ ಹತ್ರ ಮಾತಾಡಬೇಕು ಅಂತ ಅನಿಸುತ್ತೆ, ಮಾತಾಡಿದ್ರೆ ತುಂಬ ಖುಷಿಯಾಗುತ್ತೆ. ಬೆಂಡೆಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲ ಪುಡಿ ಎಲ್ಲ ಹಾಕ್ಕೊಂಡು ಗೊಜ್ಜು ಥರ ಮಾಡಿಕೊಂಡೆ, ದೋಸೆಗೆ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ. ಅದ್ರ ಮೇಲ್ಗಡೆ ಸ್ವಲ್ಪ ತೆಂಗಿನಕಾಯಿ ತುರಿನ ಪೌಡರ್ ತೆಂಗಿನಕಾಯಿ ಬರುತ್ತಲ್ವ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿ. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಸೇರಿಸ್ಕೊಂಡಾಗ ಬೆಂಡೆಕಾಯಿ ಪಲ್ಯ ಆಗಲಿ ಯಾವುದೇ ಪಲ್ಯ ಆಗಲಿ ನಂಗೆ ತೆಂಗಿನಕಾಯಿ ಸೇರಿಸ್ಕೊಂಡು ತಿಂದ್ರೇ ಇಷ್ಟ ಆಗೋದು. ಆಮೇಲೆ ಬೆಳಿಗ್ಗೆ ದೋಸೆ ಮಾಡೋದಕ್ಕೆ, ನೀರು ದೋಸೆ ಮಾಡೋದಕ್ಕೆ ಅಂತ ದೋಸೆಗೆ ಅಕ್ಕಿನ ನೆನೆಸಿ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಪಾತ್ರೆ ಇರುತ್ತೆ, ಯಾವಾಗಲೂ ನನ್ನ ಪಾತ್ರೆನ ರಾತ್ರಿಯೇ ಆದಷ್ಟು ತೊಳೆದಿಟ್ಬಿಡ್ತೀನಿ. ಬೆಳಗ್ಗೆ ಏನಾದರೂ ಒಂದು ಸ್ವಲ್ಪ ಪಾತ್ರೆ ಇರುತ್ತೆ ಅಷ್ಟೇ, ರಾತ್ರಿನೇ ತೊಳೆದಿಟ್ಟರೆ ನನಗೆ ತುಂಬ ಈಸಿ ಅನಿಸುತ್ತೆ. ಬೆಳಗ್ಗೆ ಇಲ್ಲಾಂದರೆ ಆ ಚಳಿಯಲ್ಲಿ ಎದ್ದು ನೀರಲ್ಲಿ ಕೈ ಇಡಬೇಕಂತ ಹೇಳಿದ್ರೆ ಸೋಂಬೇರಿ ಥರ ಅನಿಸುತ್ತೆ.
ಪಾತ್ರೆನೂ ಅಷ್ಟೇ ಅವಾಗಿಂದ ಆವಾಗಲೇ ಜೋಡಿಸಿ ಇಟ್ಬಿಡ್ತೀನಿ. ಯಾಕಂದರೆ ಕಿಚನ್ ತುಂಬ ಚಿಕ್ಕದಿದೆಯಲ್ವ, ಸ್ಪೇಸ್ ಸಾಕಾಗಲ್ಲ ನಮ್ಮ ಮನೇಲಿ. ಹಾಗಾಗಿ ಪಾತ್ರೆನ ಆವತ್ತಿಂದ ಅವತ್ತೇ ಜೋಡಿಸಿ ಇಟ್ಬಿಡ್ತೀನಿ. ಎಲ್ಲ ನನ್ನ ಹತ್ರ ಇರೋ ಪಾತ್ರೆಗಳೆಲ್ಲ ನನ್ನ ಪಾತ್ರೆ ಸ್ಟ್ಯಾಂಡಲ್ಲಿ ಸಾಕಾಗೋಷ್ಟೇ ಇದೆ. ಅಂದರೆ ಸ್ವಲ್ಪ ಪಾತ್ರೆನೇ ಇದೆ, ಅದಕ್ಕೆ ಈ ದೊಡ್ಡ ಪಾತ್ರೆ ಸ್ಟ್ಯಾಂಡ್ ಸಾಕು. ಎಲ್ಲ ಪಾತ್ರೆನೂ ಆ ಪಾತ್ರೆ ಸ್ಟ್ಯಾಂಡಲ್ಲಿ ಇಡ್ಬೋದು. ಎಕ್ಸ್ಟ್ರಾ ಪಾತ್ರೆ ಎಲ್ಲ ತೆಗೆದು ಮೂಟೆ ಕಟ್ಟಿ ಮೇಲೆ ಹಾಕಿ.
ಮರುದಿನ ಬೆಳಿಗ್ಗೆ ದೋಸೆಗೆ ನೆನೆಸಿಟ್ಟಿದ್ನಲ್ಲ, ಅದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ದೋಸೆ ಚೆನ್ನಾಗಿ ಬರಬೇಕಾದ್ರೆ ನಾನೊಂದು ಟಿಪ್ಸ್ ಹೇಳ್ತೀನಿ, ಇದನ್ನು ಫಾಲೋ ಮಾಡಿ. ನೀರು ದೋಸೆ ಎಲ್ಲರೂ ಚೆನ್ನಾಗಿ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನೀರು ದೋಸೆ ಮಾಡೋದಕ್ಕೆ ದೋಸೆ ಅಕ್ಕಿನೇ ಹಾಕಬೇಕು, ಇಲ್ಲಾಂದರೆ ರೇಷನ್ ಅಕ್ಕಿ ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು 8 ಅವರ್ ನೆನೆಸಿ ಇಡಬೇಕು, ಇಲ್ಲಾಂದರೆ ನೈಟ್ ನೆನೆಸಿಟ್ಟು ಬೆಳಿಗ್ಗೆ ಮಾಡ್ಬೋದು. ಎಷ್ಟು ಬೇಕೋ ಅಷ್ಟು, ಒಂದು ಕಪ್ಪಷ್ಟು ನೀರು ಹಾಕಿದ್ದೀನಿ. ಒಂದು ಕಪ್ಪು 1.5 ಕಪ್ಪಷ್ಟು ನೀರು ಹಾಕಿ, ಸ್ವಲ್ಪ ನೀರು ಕಮ್ಮಿನೇ ಹಾಕಬೇಕು, ಹೊರಗಡೆ ಬರುತ್ತೆ ಇಲ್ಲಾಂದರೆ. ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಕೊಳ್ಬೇಕಾದ್ರೆ ಅದಕ್ಕೆ ನಾವು ಉಪ್ಪು, ತೆಂಗಿನಕಾಯಿ ಫ್ರೆಶ್ ತೆಂಗಿನಕಾಯಿ ಇದ್ದರೆ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಳ್ಬೋದು. ನಾನಿಲ್ಲಿ ತೆಂಗಿನಕಾಯಿ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಅರ್ಧ ನೀರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ನಾವು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ನೀರು ದೋಸೆ ಚೆನ್ನಾಗಿ ಬರುತ್ತೆ. ನೀರು ದೋಸೆಗೆ ನೆಂಚ್ಕೊಳ್ಳೋದಕ್ಕೆ ನೀರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6ರಿಂದ 7, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. 1 ನಿಮಿಷದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 10 ಹಲ್ಲಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಳ್ಬೇಕು. ಬೆಳ್ಳುಳ್ಳಿ ಹಾಕಿ ಒಂದು ಅರ್ಧ ನಿಮಿಷ ಆದಮೇಲೆ ನಾವು ನೀರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತುಂಬ. ಅದಕ್ಕಂತ ನಾವು ಮೆಣಸಿನ್ಕಾಯಿನ ಕಪ್ಪಗೂ ಮಾಡ್ಕೋಬಾರ್ದು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನೀರುಳ್ಳಿ ಬಾಡಿಸ್ಕೊಳ್ಳೋಕ್ಕೂ ಬೇಕಲ್ವಾ, ಅದಕ್ಕಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಆದರೆ ಸಾಕು, ನೀರುಳ್ಳಿ ಸೀದೋಗ್ಬಾರ್ದು, ಆವಾಗ ಚಟ್ನಿದು ಟೇಸ್ಟ್ ಚೆನ್ನಾಗಿರಲ್ಲ. ಈ ಚಟ್ನಿ ತುಂಬ ಈಸಿ, ಯಾರು ಬೇಕಾದರೆ ಮಾಡ್ಬೋದು. ಬರೀ ನೀರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದ್ದರೆ ಸಾಕು. ಉದ್ದಿನಬೇಳೆ ಇದ್ದರೆ ಹಾಕ್ಕೊಳ್ಬೋದು, ಅದಿಲ್ಲಾಂದರೂ ಪರವಾಗಿಲ್ಲ, ನಡೆಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಚಟ್ನಿದು. ಆದರೆ ಸ್ವಲ್ಪ ಹುಣಸೆ ಹಣ್ಣು ನಾವು ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೇಕು. ಈ ನೀರುಳ್ಳಿ ಈ ರೀತಿ ಕಲರ್ ಚೇಂಜ್ ಆಗೋ ತನಕ ನಾವು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಒಂದು 5ರಿಂದ ಒಂದು 6 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಈ ರೀತಿ ಚೆನ್ನಾಗಿ ನೀರುಳ್ಳಿ ಫ್ರೈ. ಇವಾಗ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕಾದ್ರೆ ಉಪ್ಪನ್ನ ಮತ್ತು ಹುಣಸೆಹಣ್ಣನ್ನು ಹಾಕ್ಕೊಳ್ಬೇಕು. ನಾನು ಹುಣಸೆಹಣ್ಣು ಹಾಕ್ಕೊಳ್ತಾ ಇಲ್ಲ, ನೆನೆಸಿ ಇಡಲಿಲ್ಲ, ಹಾಗಾಗಿ ನಾನು ಅರ್ಧ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿನ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ನೀರುಳ್ಳಿ ಚಟ್ನಿ ರೆಡಿ. ಇವಾಗ ನೀರು ದೋಸೆ ಮಾಡೋದಕ್ಕೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲಿ ನಾನ್ ವೆಜಿಟೇರಿಯನ್ ಆಗಿದ್ದರೆ ಒಂದು ಮೊಟ್ಟೆನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಆವಾಗ ನೀರು ದೋಸೆ ಚೆನ್ನಾಗಿರುತ್ತೆ. ನೀರು ದೋಸೆಗೆ ನೀರು ತುಂಬಾ ಹಾಕಬಾರ್ದು, ಕಮ್ಮಿನೂ ಹಾಕಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಇರಬೇಕು.
ಆಮೇಲೆ ದೋಸೆ ಕಲ್ಲಿಗೆ ನೀರುಳ್ಳಿ ಅಥವಾ ಪೊಟ್ಯಾಟೊಯಿಂದ ನಾವು ಎಣ್ಣೆ ಸವರಿದ್ರೆ ದೋಸೆ ಅಂಟಲ್ಲ. ಈ ರೀತಿ ದೋಸೆ ಹಾಕಬೇಕಾದ್ರೆ ತೂತು ತೂತಾಗಿ ಹೋಲ್ ಹೋಲಾಗಿ ಬರುತ್ತೆ ನೀರು ದೋಸೆ. ಈ ರೀತಿ ಇರಬೇಕು. ತವಾಗೆ ಅಂಟೋ ಥರ ಅಷ್ಟು ನೀರು ಥರ ಮಾಡಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ದೋಸೆ ಮಾಡಬೇಕು, ಆವಾಗಲೇ ನೀರು ದೋಸೆ ಚೆನ್ನಾಗಿ ಬರುತ್ತೆ. ಮತ್ತು ಕಂಪಲ್ಸರಿ ಮುಚ್ಚಬೇಕು, ಈ ರೀತಿ ಒಂದು ಲಿಡ್ಡಿಂದ ಮುಚ್ಚಬೇಕು. ಒಂದು ಎರಡೇ ನಿಮಿಷ, ಒಂದು ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದುಬಿಡತ್ತೆ. ನೀರು ದೋಸೆನೇ ಒಂದು ಸೈಡ್ ಮಾತ್ರನೇ ಬೇಯಿಸಬೇಕು. ಆಮೇಲೆ ಈ ರೀತಿ ಒಂದು ಹೋಲಿರುತ್ತಲ್ವ, ಅನ್ನ ಬಸಿತೀವಲ್ವ, ಆ ಪಾತ್ರೆನ ಕೆಳಗಡೆ ಕಮ್ಚಿ ಅದ್ರ ಮೇಲ್ಗಡೆ ನೀರು ದೋಸೆನ ನಾವು ಯಾವ ಸೈಡ್ ಬೇಯಿಸ್ತಿಲ್ವೋ ಆ ಸೈಡನ್ನ ಈ ರೀತಿ ಹಾಕಬೇಕು. ಇದು ವಿಡಿಯೋದಲ್ಲಿ ತೋರಿಸ್ತೀನಲ್ವ, ಈ ರೀತಿ ನಾವು ಹಾಕಿದಾಗ ಕೆಳಗಡೆ ಗಾಳಿ ಹೋಗಬೇಕು ದೋಸೆಗೆ, ಆವಾಗ ಒಂದಕ್ಕೊಂದು ಅಂಟಲ್ಲ. ಆಮೇಲೆ ಇನ್ನೊಂದು ದೋಸೆ ಹಾಕಬೇಕು. ಇನ್ನೊಂದು ದೋಸೆ ಹಾಕಿ ಇದನ್ನು ತೆಗೆದು ಹಾಟ್ ಬಾಕ್ಸಲ್ಲಿಟ್ಟು ಆ ದೋಸೆನ ಇದ್ರ ಮೇಲೆ ಹಾಕೋದು. ಈ ರೀತಿ ಮಾಡ್ತಾ ಬಂದರೆ ನೀರು ದೋಸೆ ಅಂಟೋದೇ ಇಲ್ಲ, ಚೆನ್ನಾಗಿರುತ್ತೆ. ಎಲ್ರಿಗೂ ನೀರು ದೋಸೆ ಮಾಡೋದಕ್ಕೆ ಬರುತ್ತೆ, ಆದರೆ ಒಬ್ಬೊಬ್ಬರಿಗೆ ಮೇಲೆ ಏಳಲ್ಲ ಅಂಥೇಳಿ ಅದನ್ನು ಟ್ರೈ ಮಾಡೋದಕ್ಕೆ ಹೋಗಲ್ಲ. ನೀವು ಈ ರೀತಿ ಟ್ರೈ ಮಾಡಿ ನೋಡಿ.
ಈ ಟಿಪ್ಸ್ನೆಲ್ಲ ಫಾಲೋ ಮಾಡಿ, ಖಂಡಿತ ನೀರು ದೋಸೆ ಚೆನ್ನಾಗಿ ಬರುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಯೂಸ್ಫುಲ್ ಆಗಿರೋ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.